ಆತ್ಮೀಯ ಪ್ರಥಮ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮಸ್ಕಾರ. ಇವತ್ತಿನ ದಿವಸ ನಾನು ಈ ಒಂದು ವಿಡಿಯೋ ಮಾಡಲು ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂತಂದರೆ, ತಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು ಏನು ಇರ್ತಾವಲ್ಲ, ಅದರಲ್ಲಿ ಪ್ರಮುಖವಾಗಿ ನಿಮಗೆ ಪದ್ಯ ಭಾಗದ ಮೇಲೆ, ಗದ್ಯ ಭಾಗದ ಮೇಲೆ ಮತ್ತು ನಾಟಕ ಭಾಗಗಳ ಮೇಲೆ ಒಂದೊಂದು ಹಾಟ್ಸ್ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಹಾಟ್ಸ್ ಪ್ರಶ್ನೆ ಅಂತಂದರೆ ಯಾವುದೇ ಒಂದು ಪದ್ಯದ ಸಾಲನ್ನು ಅಥವಾ ಗದ್ಯದ ಸಾಲನ್ನು ಅಥವಾ ನಾಟಕ ಭಾಗದಲ್ಲಿ ಬರುವಂಥ ಸಾಲನ್ನು ಕೇಳಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಶ್ನೆಗಳನ್ನು ಕೇಳಿ ಅಲ್ಲಿ 4 ಆಯ್ಕೆಗಳನ್ನು ನೀಡಲಾಗುತ್ತದೆ. ಅಲ್ಲಿ ಆ ಒಂದು ಆಯ್ಕೆಗಳು ನಿಮ್ಮ ವಿವೇಚನೆಗೆ ಬಿಟ್ಟುಕೊಟ್ಟಿರ್ತಕ್ಕಂತಹ ವಿಷಯವೇ ಆಗಿದ್ದರಿಂದ ನೀವು ಪದ್ಯ, ಗದ್ಯ ಮತ್ತು ನಾಟಕವನ್ನು ಸರಿಯಾಗಿ ಅರ್ಥೈಸಿಕೊಂಡಿದ್ದರೆ ಮಾತ್ರ ಆ ಒಂದು ಹಾಟ್ಸ್ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಸರಿಯಾಗಿ ನೀಡಲು ಸಾಧ್ಯವಾಗುತ್ತದೆ. ಅದಕ್ಕಾಗಿ ಇಲ್ಲಿ ನಾನು ಪದ್ಯ ಭಾಗದ ಮೇಲೆ 2 ಹಾಟ್ಸ್ ಪ್ರಶ್ನೆಗಳನ್ನು, ಗದ್ಯ ಭಾಗದ ಮೇಲೆ ಬರ್ತಕ್ಕಂಥ 2 ಹಾಟ್ಸ್ ಪ್ರಶ್ನೆಗಳನ್ನು ಮತ್ತು ನಾಟಕ ಭಾಗಗಳ ಮೇಲೆ ಬರ್ತಕ್ಕಂತಹ 2 ಹಾಟ್ಸ್ ಪ್ರಶ್ನೆಗಳನ್ನು ನಾನು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದೀನಿ. ಇಲ್ಲಿ ತಮಗೆ ಗೊಂದಲವಾಗತಕ್ಕಂತಹ ಆಪ್ಷನ್ಗಳನ್ನು ಅವರು ಕೊಟ್ಟಿರ್ತಾರೆ. ಅದಕ್ಕೋಸ್ಕರವಾಗಿ ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಎನ್ನುವುದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಇವು ಎಕ್ಸಾಮ್ದಲ್ಲಿ ಇವು ಬಂದರೂ ಬರ್ಬೋದು, ಅಂದರೆ ಇವು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂತಹವು ನಾನು ಆಯ್ಕೆ ಮಾಡಿಕೊಂಡಿದ್ದೀನಿ. ಇಲ್ಲಿ ನೋಡಿ, ಮಾದರಿ ಹಾಡ್ಸ್ ಪ್ರಶ್ನೆಗಳನ್ನು ಅರ್ಥೈಸಿಕೊಳ್ಳುವುದು ಅಂತ. ಇಲ್ಲಿ ಪದ್ಯ ಯಾವ ಪದ್ಯ ಭಾಗದಲ್ಲಿ ಅಂತಂದರೆ ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂತಹ ಪದ್ಯ ಭಾಗದಲ್ಲಿ ಬಂದಿರತಕ್ಕಂಥದ್ದು. ಕವಿ ಡಾಕ್ಟರ್ ಲೋಕೇಶ್ ಅಗಸನಕಟ್ಟಿ ಅಂತಕ್ಕಂಥವ್ರು ಬರೆದಿರ್ತಕ್ಕಂಥವ್ರು. ಇಲ್ಲಿ ಈ ಥರನಾಗಿ ಪದ್ಯವನ್ನು ಕೊಟ್ಟಿರ್ತಾರೆ ನೋಡಿಲ್ಲಿ. ಪುಟ್ಟ ದಿಟ್ಟ ಹಕ್ಕಿಗಳೇ ಕೋಟಿ ಕಂಠದಲ್ಲಿ ಹಾಡಿ, ಕಾಡು ಕಣಿವೆ ಬೆಟ್ಟಗಳು ಮಾರ್ದನಿಸಲಿ, ಮತ್ತೆ ಸೂರ್ಯ ಬರುತ್ತಾನೆ. ಈ ಥರನಾಗಿ ನಿಮಗೂ ಪದ್ಯದ ಸಾಲುಗಳನ್ನು ನೀಡಲಾಗುತ್ತದೆ. ಇದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇದನ್ನು ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಈ ಪದ್ಯ ಭಾಗದ ಮತ್ತೆ ಸೂರ್ಯ ಬರುತ್ತಾನೆ ಸಾಲು ಏನನ್ನು ಸೂಚಿಸುತ್ತದೆ? ಇಲ್ಲಿ ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂತಹ ಈ ಸಾಲು ಕವಿಯ ಯಾವ ಭಾವವನ್ನು ಸೂಚಿಸುತ್ತದೆ ಅನ್ನೋದನ್ನು ಇಲ್ಲಿ ಅವರು ಕೇಳಿರ್ತಾರೆ. ಅದಕ್ಕಾಗಿ ನೀವು ಇದನ್ನು ಬೇರೆ ಅರ್ಥದಲ್ಲಿ ನೀವು ಅರ್ಥ ಮಾಡ್ಕೋಬಾರ್ದು. ಕವಿಯ ಭಾವ ಏನು ಇಟ್ಟುಕೊಂಡು ಈ ಪದ್ಯವನ್ನು ಬರೆದಿದ್ದಾನೋ ಅದೇ ಭಾವವನ್ನು ನೀವು ಬರೀಬೇಕಾಗುತ್ತದೆ. ಇಲ್ಲಿ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ ನೋಡಿ.
ಒಂದನೇ ಆಪ್ಷನ್ ಅ ಸೂರ್ಯೋದಯವನ್ನು, ಆಪ್ಷನ್ ಆ ಕತ್ತಲನ್ನು ಹೊಡೆದೋಡಿಸುವುದನ್ನು, ಆಮೇಲೆ ಮೂರನೇ ಆಪ್ಷನ್ ಕೊಟ್ಟಿದ್ದಾರೆ ನೋಡ್ರಿ, ಭವಿಷ್ಯದ ದಿನಗಳಲ್ಲಿ ಕಾಲ ಬದಲಾವಣೆಯಾಗುತ್ತದೆ ಎಂಬ ಭರವಸೆಯನ್ನು, ಆಮೇಲೆ ಈ ಭವಿಷ್ಯದ ಬಗ್ಗೆ ಭಯವನ್ನು. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ಕವಿ ಯಾವ ಅರ್ಥದಲ್ಲಿ ಹೇಳಿದಾನು ಅಂತಂದರೆ ಆಪ್ಷನ್ 3 ಇದೆಯಲ್ಲ, ಇಲ್ಲಿ 3 ಇ ಅಂತೇಳಿ, ಭವಿಷ್ಯದ ದಿನಗಳಲ್ಲಿ ಕಾಲ ಬದಲಾವಣೆ ಆಗುತ್ತದೆ ಎಂಬ ಭರವಸೆಯನ್ನು ಈ ಒಂದು ಸಾಲು ಸೂಚಿಸುತ್ತದೆ. ಈ ಒಂದು ಪದ್ಯದ ಒಂದು ಶೀರ್ಷಿಕೆ ಟೈಟಲ್ನಲ್ಲೇ ಹೇಳಲಾಗಿದೆ. ಅದಕ್ಕಾಗಿ ಕೆಲವೊಂದಷ್ಟು ಜನ ಏನು ಮಾಡ್ತಾರೆ ಅಂದರೆ ಸೂರ್ಯೋದಯವನ್ನು ಅಂತೇಳಿ ಬರಿತೀರಿ. ಅದಕ್ಕೋಸ್ಕರವಾಗಿ ಮೊದಲನೇ ಆಪ್ಷನ್ ಕೊಟ್ಟಿದ್ದಾರೆ. ನೀವು ಸರಿಯಾಗಿ ಅದರ ಭಾವವನ್ನು, ಕವಿಯ ಭಾವವನ್ನು ನೀವು ಅರ್ಥೈಸ್ಕೊಂಡಿದ್ದಾದರೆ ನೀವು ಈ ಪ್ರಶ್ನೆಗಳಿಗೆ ನೀವು ಸರಿಯಾಗಿ ಉತ್ತರವನ್ನು ಬರೆಯಬಲ್ಲಿರಿ. ಆಮೇಲೆ ಈ ಎರಡನೇ ಪ್ರಶ್ನೆ ನೋಡಿ, ಇಲ್ಲಿ ಪದ್ಯ ದೇವರಿಗೊಂದು ಅರ್ಜಿ ಅಂಥೇಳಿ ಈ ಕವಿ ಬರೆದಿರ್ತಕ್ಕಂಥದ್ದು ಲಕ್ಕೂರು ಸಿ ಆನಂದ್ ಅಂತೇಳಿ. ಇಲ್ಲೂ ಕೂಡ ಪದ್ಯ ಸಾಲುಗಳನ್ನು ಕೊಟ್ಟಿದ್ದಾರೆ. ನನ್ನನ್ನು ಈಗಲಾದರೂ ಕ್ಷಮಿಸಿ ಬಿಡು ದೇವರೇ, ಇವನ್ನೆಲ್ಲ ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ಮುಟ್ಟಿಸಿಕೊಳ್ಳದೆ ಪವಿತ್ರನಾಗಿರಬೇಕೆಂದು ಕೊಂಡಿದ್ದೇನೆ. ಇಷ್ಟು ಸಾಲನ್ನು ನಿಮ್ಗೆ ಕೊಡ್ತಾರೆ. ಕೊಟ್ಟ ಆದಮೇಲೆ ನಿಮಗೆ ಇಲ್ಲಿ ಕೆಳಗಡೆ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಈ ಮಾತಿನಲ್ಲಿ ಕವಿ ಯಾರನ್ನು ಮುಟ್ಟಿ ಅಪವಿತ್ರನಾಗುತ್ತೇನೆ ಎಂದು ಹೇಳುತ್ತಾರೆ? ಹೌದಾ? ಈ ಪ್ರಶ್ನೆಯನ್ನು ನೀವು ಏನು ಮಾಡ್ಬೋದು, ಪದೇ ಪದೇ ಓದ್ಕೊಂಡು ಅರ್ಥ ಮಾಡಿಕೊಂಡು ಇಲ್ಲಿ ಈ ಒಂದು ಸಾಲನ್ನು ಓದಿ ಅರ್ಥ ಮಾಡಿಕೊಂಡು ನೀವು ಉತ್ತರವನ್ನು ಬರೀಬೇಕು. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಒಂದನೇದು ಅಸ್ಪೃಶ್ಯರನ್ನು, ಎರಡನೇ ಆಪ್ಷನ್ ಆ ಮೇಲ್ವರ್ಗದವರನ್ನು, ಇಲ್ಲಿ ಆಪ್ಷನ್ ಇ ಸಮಾಧಿಯಾದವರನ್ನು, ಆಮೇಲೆ ನಾಲ್ಕನೇದು ಆಪ್ಷನ್ನು ಅಸ್ಪೃಶ್ಯತಾ ಮನೋಭಾವನೆ ಹೊಂದಿದವರನ್ನು. ಇಲ್ಲಿ ಈ ಒಂದು ಪದ್ಯ ಅಸ್ಪೃಶ್ಯತೆಯ ಬಗ್ಗೆ ಇರುವುದರಿಂದ ಮೊದಲನೇ ಆಪ್ಷನ್ನ ಅವ್ರು ಏನು ಮಾಡಿದರು ಅಂತಂದರೆ ಅಸ್ಪೃಶ್ಯರನ್ನು ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ನೀವು ಇದನ್ನು ಬಹಳ ಗೊಂದಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಮೇಲ್ವರ್ಗದವರನ್ನು, ಮೇಲ್ವರ್ಗದ ಒಂದು ದಬ್ಬಾಳಿಕೆಯನ್ನು ಅವನು ಖಂಡಿಸುವ ನಿಟ್ಟಿನಲ್ಲೂ ಕೂಡ ಈ ಪದ್ಯವನ್ನು ಬರ್ದಾನ. ಆಮೇಲೆ ಅಸ್ಪೃಶ್ಯನ ಯಾವ ರೀತಿ ನೋಡ್ತಾರೋ ಅನ್ನೋದನ್ನು ಕೂಡ ಬರ್ದಾನ. ಇವೆಲ್ಲ ಆಪ್ಷನ್ಗಳು ನಿಮ್ಗೆ ಗೊಂದಲ ಆಗುವಂಥ ರೀತಿ ಒಳಗೆ ಇಲ್ಲಿ ಅವರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಒಂದು ಪದ್ಯ ಭಾಗದಲ್ಲಿ ಅಥವಾ ಈ ಸಾಲಿನಲ್ಲಿ ಏನು ಅರ್ಥ ಒಳಗೊಂಡೈತಿ ಅಂತಂದರೆ ಇಲ್ಲಿ ಅಸ್ಪೃಶ್ಯತಾ ಮನೋಭಾವನೆ ಹೊಂದಿದವರನ್ನು ಅಂಥೇಳಿ. ಅಂದರೆ ಈ ಒಂದು ಸಾಲಿನಲ್ಲಿ ಅರ್ಥ ಇರೋದು ಅಸ್ಪೃಶ್ಯತಾ ಮನೋಭಾವನೆ ಯಾರಲ್ಲಿ ಇರುತ್ತದೆಯೋ ಅವರನ್ನು ನಾನು ಮುಟ್ಟಿ ಅಪವಿತ್ರ ಮಾಡಬಾರ್ದು ಅಂತ ಹೇಳಿ ನೀವು ಈ ಒಂದು ಅರ್ಥವನ್ನು ಈ ಒಂದು ಸಾಲಿನಲ್ಲಿ ಹೇಳಲಾಗಿದ್ದಾನೆ. ಅದಕ್ಕೋಸ್ಕರವಾಗಿ ನೀವು ಈ ರೀತಿಯಾಗಿ ಅರ್ಥ ಮಾಡಿಕೊಳ್ಬೇಕು. ನೋಡಿ, ಈ ರೀತಿಯಾಗಿರ್ತಕ್ಕಂತಹ ಸಾಲುಗಳನ್ನು ಕೊಟ್ಟಿದ್ದಾರೆ. ಇವು ಎರಡು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು. ಇನ್ನು ಎರಡು ನಾನು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವನ್ನು ಇಲ್ಲಿ ನಾನು ಚರ್ಚೆ ಮಾಡ್ತೇನೆ. ಇಲ್ಲಿ ನೋಡಿ, ಗದ್ಯ ರಾಗಿ ಮುದ್ದೆ, ಲೇಖಕರು ಚ ಹ ರಘುನಾಥ್ ಅಂಥೇಳಿ. ಇಲ್ಲಿ ಒಂದು ಪದ್ಯ ಅದು ಗದ್ಯದ ಸಾಲನ್ನು ಕೊಟ್ಟಿದ್ದಾರೆ. ನಮಗೆಲ್ಲ ರಾಗಿ ಮುದ್ದೆ ಎಂದ ತಕ್ಷಣ ನೆನಪಾಗುವುದು ಬಡತನ ಹಾಗೂ ಕನ್ನಡತನ. ಒಂದು ಪ್ರದೇಶದ ಆಹಾರ ಪದ್ಧತಿಗೂ ತಳುಕು ಹಾಕುವುದಾದರೆ ರಾಗಿಯನ್ನು ಬಿಡುವಂತಿಲ್ಲ. ರಾಗಿ ಮುದ್ದೆಯನ್ನು ಹೊರತು ಪಡಿಸಿ ಕನ್ನಡ ಸಂಸ್ಕೃತಿಯ ಬಗ್ಗೆ ಮಾತನಾಡುವಂತಿಲ್ಲ. ಇಲ್ಲಿ ಈ ಒಂದು ಸಾಲನ್ನು ಕೊಟ್ಟು ಇಲ್ಲಿ ಕೆಳಗಡೆ ಪ್ರಶ್ನೆಯನ್ನು ಕೇಳಿದ್ದಾರೆ, ಈ ಸಾಲುಗಳು ಏನನ್ನು ಸೂಚಿಸುತ್ತವೆ ಅಂತೇಳಿ. ನೀವು ಈ ಒಂದು ಸಾಲನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಆಪ್ಷನ್ಗೆ ನೀವು ಬರಬೇಕಾಗ್ತದೆ. ಇಲ್ಲಿ ನೋಡಿ, ಆಪ್ಷನ್ನು ರಾಗಿಯ ಮೂಲ ಯಾವುದೆಂಬುದನ್ನು, ಆಮೇಲೆ ಆಪ್ಷನ್ ಆ ರಾಗಿಯ ಪ್ರಾದೇಶಿಕತೆಯನ್ನು, ಆಮೇಲೆ ಆಪ್ಷನ್ ಇ ಕರ್ನಾಟಕ ಪರಂಪರೆಯಲ್ಲಿ ರಾಗಿಯ ಮಹತ್ವವನ್ನು, ಆಪ್ಷನ್ ಇ ಅಂದರೆ ಕೊನೆಯದು ಆಹಾರ ಪದ್ಧತಿಗೂ ಪರಂಪರೆಗೂ ಸಂಬಂಧವಿಲ್ಲ ಎನ್ನುವುದನ್ನು. ಇಲ್ಲಿ ಈ ನಾಲ್ಕು ಆಪ್ಷನ್ಗಳಲ್ಲಿ ನೀವು ಸರಿಯಾದ ಉತ್ತರ ಯಾವುದು ಅಂತಂದರೆ ಇಲ್ಲಿ ಮೂರನೇ ಆಪ್ಷನ್ ಏನೈತಿಲ್ಲ, ಇದು ಏನಪ್ಪ ಅಂದರೆ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ದಯವಿಟ್ಟು ಇದನ್ನು ನೀವು ಏನು ಮಾಡಬೇಕು ಅಂದ್ರೆ ಹಾಕಬೇಕು. ಅಂದರೆ ಕರ್ನಾಟಕದ ಪರಂಪರೆಯಲ್ಲಿ ರಾಗಿ ಮಹತ್ವವನ್ನು ಈ ಒಂದು ಸಾಲುಗಳಲ್ಲಿ ಬರೋದರಿಂದ ದಯವಿಟ್ಟು ನೀವು ಇದನ್ನು ಬರೀಬೇಕು. ಆಮೇಲೆ ನಂತರ ಬರ್ತಕ್ಕಂಥದ್ದು ಗಾಂಧಿ ಎಂಬ ಗದ್ಯ ಭಾಗದ ಮೇಲೆ ಕೇಳಲಾಗುತ್ತದೆ. ಲೇಖಕರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅಂಥೇಳಿ. ಇಲ್ಲಿ ಒಂದು ಸಾಲನ್ನು ಕೊಟ್ಟಿದ್ದಾರೆ ನೋಡಿ. ವಸಿ ಏನೋ ಚೆನ್ನಾಗಿ ನೋಡದೆ, ನಿನ್ನ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಾಗಿವೆಯಪ್ಪ ಅಂಥೇಳಿ ಇವು ಡಿಸ್ಟಿಕ್ ಆಸ್ಪತ್ರೆ ಅಂದರೆ ಜಿಲ್ಲಾ ಆಸ್ಪತ್ರೆಯ ಒಬ್ಬ ವೈದ್ಯಾಧಿಕಾರಿ ಹೇಳುವಂಥ ಮಾತಿದು. ಈ ಮಾತುಗಳು ವೈದ್ಯಾಧಿಕಾರಿಯ ಯಾವ ಮನೋಭಾವವನ್ನು ಸೂಚಿಸುತ್ತವೆ ಅಂದರೆ ಆ ಗಾಂಧಿ ಅಂತಕ್ಕಂಥ ಹುಡುಗನ ನೋಡಿ ಅವ ಅಂದಿರ್ತಕ್ಕಂಥ ಮಾತಿನಲ್ಲಿ ಯಾವ ಭಾವನೆ ಇದೆ ಅನ್ನೋದನ್ನು ಇಲ್ಲಿ ಕೇಳಿದ್ದಾರೆ. ಪ್ರಶ್ನೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಒಂದನೇದ್ದು ಕುಚೇಷ್ಟೆ, ಎರಡನೇದ್ದು ಗೌರವ, ಮೂರನೇದ್ದು ಪ್ರೀತಿ, ನಾಲ್ಕನೇದ್ದು ದ್ವೇಷ. ಇಲ್ಲಿ ಈ ಒಂದು ಹುಡುಗನ ಅಂಗಾಂಗಗಳ ಅವ್ಯವಸ್ಥೆಯನ್ನು ನೋಡಿ ಆ ಒಂದು ವೈದ್ಯಾಧಿಕಾರಿ ಇಲ್ಲಿ ಕುಚೇಷ್ಟೆಯನ್ನು ಮಾಡುವಂಥ ಭಾವ ಇದರಲ್ಲಿ ಇರೋದರಿಂದ ಅದಕ್ಕೋಸ್ಕರವಾಗಿ ಇಲ್ಲಿ ಒಂದನೇ ಆಪ್ಷನ್ನ ಕುಚೇಷ್ಟೆ ಅಂತೇಳಿ ನೀವು ಹಾಕಬೇಕು. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಈ ಒಂದು ಆಪ್ಷನ್ಗಳನ್ನು ನೋಡಿ ನೀವು ಸರಿಯಾಗಿ ಪ್ರಶ್ನೆಯನ್ನು ಓದಿಕೊಂಡು ನೀವು ಇದಕ್ಕೆ ಉತ್ತರವನ್ನು ಬರೀಬೇಕು. ಯಾಕಂತಂದರೆ ನಾನು ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಹೇಳಿದಂತೆ ಅ ವಿಭಾಗದಲ್ಲಿ ಒಂದು ಸಾರಿ ನೀವು ಏನಾದರೂ ಕೂಡ ಉತ್ತರವನ್ನು ಬರೆದರೆ ಅಕಸ್ಮಾತ್ ಅದು ತಪ್ಪಾದರೆ ನೀವು ನಂತರದ ಪೇಜಿನಲ್ಲಿ ಅದೇ ಉತ್ತರವನ್ನು ಸರಿಯಾದ ಉತ್ತರವನ್ನು ಬರೆದರೂ ಕೂಡ ಅದನ್ನು ಅವರು ವ್ಯಾಲಿಡ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ದಯವಿಟ್ಟು ನೀವೇನು ಮಾಡಬೇಕು, ಸರಿಯಾಗಿರ್ತಕ್ಕಂಥ ಒಂದು ಉತ್ತರವನ್ನು ಈ ಒಂದು ಹಾಟ್ಸ್ ಪ್ರಶ್ನೆಗಳ ಬಂದಿರತಕ್ಕ ಸಮಯದಲ್ಲಿ ಭಾಳ ಯೋಚನೆ ಮಾಡಿ ಇದನ್ನು ಹಾಕಬೇಕು. ಆಮೇಲೆ ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದೇನು ಅಂತಂದರೆ ಇಲ್ಲಿ ನಾಟಕ ಭಾಗದಲ್ಲಿ ನಾಟಕ ಬೋಳಿಶಂಕರ, ಕರ್ತೃ ಡಾಕ್ಟರ್ ಚಂದ್ರಶೇಖರ್ ಕಂಬಾರ. ಇಲ್ಲಿ ಮಾದರಿ 2 ನಾನು ಹಾಟ್ಸ್ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಕೈಯಿಂದ ಕೆಲಸ ಮಾಡೋದರಿಂದ ಬುದ್ಧಿ ಬರ್ತದೆ, ಬೆವರು ಬರ್ತದೆ, ಬೆವರು ಒರೆಸಿಕೊಂಡು ಬುದ್ಧಿ ಕಲಿಯೋನು ಜಾಣ ಎಂಬ ಬೋಳಿಶಂಕರನ ಮಾತು ಏನನ್ನು ಧ್ವನಿಸುತ್ತದೆ? ಇಲ್ಲಿ ಬೋಳಿಶಂಕರ ಯಾವ ಒಂದು ಅರ್ಥವನ್ನು ಈ ಒಂದು ಸಾಲಿನಲ್ಲಿ ಹೇಳಿದಾನೋ ಅನ್ನೋದನ್ನು ಇಲ್ಲಿ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಆಮೇಲೆ ಇಲ್ಲಿ 4 ಆಪ್ಷನ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಆಪ್ಷನ್ಗಳನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಒಂದನೇದು ಶ್ರಮ ಸಂಸ್ಕೃತಿಯ ಮಹತ್ವ, ಎರಡನೇದು ಕೆಲಸದಿಂದಾಗುವ ಆಯಾಸ, ಮೂರನೇದು ಬೆವರು ಸುರಿಸುವುದು ವ್ಯರ್ಥ, ನಾಲ್ಕನೇ ಆಪ್ಷನ್ನ ದುಡಿಮೆಯ ಅಪ್ರಸ್ತುತೆ. ಇಲ್ಲಿ 4 ಆಪ್ಷನ್ಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಏನು ಅಂತಂದರೆ ಒಂದನೇದು ಶ್ರಮ ಸಂಸ್ಕೃತಿಯ ಮಹತ್ವ. ಅಂತಂದರೆ ನಾವು ಕಷ್ಟಪಟ್ಟ ಕೆಲಸ ಮಾಡಬೇಕು ಅನ್ನುವಂಥ ಮಹತ್ವವನ್ನು ಈ ಒಂದು ಅಂದರೆ ಸಾಲಿನಲ್ಲಿ ಹೇಳಿದ್ದಾನೆ. ಅಂತಂದರೆ ನಾವು ಕೆಲಸ ಮಾಡೋದರಿಂದ ಇಲ್ಲಿ ಏನಾಗ್ತತಿ ಅಂತಂದರೆ ನಮಗೆ ಅಂದರೆ ಬುದ್ಧಿಮಟ್ಟ ಹೆಚ್ಚಾಗುತ್ತದೆ ಅನ್ನುವಂಥ ಅರ್ಥವನ್ನು ಇಲ್ಲಿ ನಾವು ಹೇಳೋದ್ರಿಂದ ಇಲ್ಲಿ ಶ್ರಮ ಸಂಸ್ಕೃತಿಯ ಮಹತ್ವ ಅನ್ನೋದನ್ನು ನೀವು ಉತ್ತರವನ್ನು ಹಾಕಬೇಕು. ಆಮೇಲೆ ನಂತರ ಬರ್ತಕ್ಕಂಥದ್ದು ಏನು ಅಂತಂದರೆ ಎರಡನೇದೊಂದು ಮಾದರಿ, ನಾನು ರಾಜನಾದರೆ ರಾಜ್ಯದಲ್ಲಿ ಸೈನ್ಯ ಇರೋದಿಲ್ಲ, ನಾಣ್ಯಗಳು ಇರೋದಿಲ್ಲ, ರಾಜರಾಣಿಯರಿಂದ ಹಿಡಿದು ಎಲ್ಲರೂ ದುಡಿತಾರೆ, ಎಲ್ಲರೂ ಉಣ್ಣುತ್ತಾರೆ. ಇಲ್ಲಿ ಬೋಳಿಶಂಕರನ ನಿಲುವೇನು? ಹೌದಾ? ಈ ಒಂದು ಸಾಲಿನಲ್ಲಿ ಅವನ ಒಂದು ಉದ್ದೇಶ ಏನು? ಅವನು ರಾಜನಾದರೆ ಸೈನ್ಯ ಇರೋದಿಲ್ಲ, ನಾಣ್ಯಗಳು ಇರೋದಿಲ್ಲ, ರಾಜರಾಣಿಯರಿಂದ ಹಿಡಿದು ಎಲ್ಲರೂ ದುಡಿ ತಿನ್ನಬೇಕು ಅನ್ನುವಂಥ ಒಂದು ಅರ್ಥವನ್ನು ಇಲ್ಲಿ ಅವನು ಯಾಕೆ ಹೇಳ್ತಾನೋ ಅನ್ನೋದನ್ನು ಇಲ್ಲಿ ಬೋಳಿಶಂಕರ ನಿಲುವು, ಅವನ ಉದ್ದೇಶ, ನಿಲುವು ಅಂದರೆ ಉದ್ದೇಶ, ಉದ್ದೇಶ ಏನು ಅನ್ನೋದನ್ನು ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನೋಡಿರಿ. ಇಲ್ಲಿ ಒಂದನೇ ಆಪ್ಷನ್ನ ಬೋಳಿಶಂಕರನ ಉದ್ದಟತನ, ಆಮೇಲೆ ಎರಡನೇ ಆಪ್ಷನ್ನ ಬೋಳಿಶಂಕರ ಸರಳ ಬದುಕಿನ ಸೂತ್ರಧಾರ, ಆಮೇಲೆ ಮೂರನೇ ಆಪ್ಷನ್ನ ಬೋಳಿಶಂಕರ ಕನಿಷ್ಠ ತಿಳುವಳಿಕೆಯುವ, ಆಮೇಲೆ ನಾಲ್ಕನೇ ಆಪ್ಷನ್ನ ಬೋಳಿಶಂಕರ ಆಡಂಬರದ ವ್ಯಕ್ತಿ. ಇಲ್ಲಿ ಎಲ್ಲ ಆಪ್ಷನ್ಗಳನ್ನು ನೋಡಿದಾಗ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಏನು ಅಂದರೆ ಎರಡನೇ ಆಪ್ಷನ್ನ ಬೋಳಿಶಂಕರ ಸರಳ ಬದುಕಿನ ಸೂತ್ರಧಾರ. ಯಾವುದೇ ಥರನಾಗಿರ್ತಕ್ಕಂಥ ಆಡಂಬರ ಅವನಿಗಿಲ್ಲ, ಆಮೇಲೆ ಕನಿಷ್ಠ ತಿಳುವಳಿಕೆ ಇಲ್ಲವಲ್ಲ, ಅಂದರೆ ಹೆಚ್ಚಿನ ಮಟ್ಟದ ಬುದ್ಧಿಶಕ್ತಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅವನು. ಆಮೇಲೆ ಬೋಳಿಶಂಕರ ಉದ್ದಟತನ ಅಂತಂದರೆ ಅವನು ಸುಮ್ಮನೆ ಕುಚೇಷ್ಟೆ ರೀತಿಯಾಗಿ ಅಥವಾ ಅಹಂಕಾರದಿಂದ ಅವನು ಮಾತನಾಡೋದಿಲ್ಲ. ಅವನ ಈ ಒಂದು ಸಾಲಿನಲ್ಲಿ ಬೋಳಿಶಂಕರನ ಒಂದು ಸರಳ ಬದುಕಿನ ಸೂತ್ರಧಾರ ಅಂದರೆ ನಾವು ಸಾದಾ ಸರಳ ಇರಬೇಕು ಮತ್ತು ಯಾವಾಗಲೂ ಕೂಡ ನಾವು ಕೆಲಸವನ್ನು ಮಾಡಿ ಉಣ್ಣಬೇಕು ಅನ್ನುವಂಥ ತತ್ವವನ್ನು ಈ ಒಂದು ಸಾಲಿನಲ್ಲಿ ಹೇಳಿದ್ದಾನೆ. ಈ ರೀತಿಯಾಗಿ ನಿಮಗೆ ಕೆಲವೊಂದಷ್ಟು ಪ್ರಶ್ನೆಗಳು ಎಲ್ಲ ಪದ್ಯ, ಗದ್ಯ, ಆಮೇಲೆ ನಾಟಕ ಭಾಗಗಳ ಮೇಲೆ ಕೇಳಲಾಗುತ್ತದೆ. ಅದಕ್ಕೋಸ್ಕರವಾಗಿ ನೀವು ಎಲ್ಲ ಪದ್ಯಗಳನ್ನು, ಎಲ್ಲ ಗದ್ಯಗಳನ್ನು ನೀವು ಅಂದರೆ ಲೈನ್ ಬೈ ಲೈನ್ ಪ್ರತಿಯೊಂದು ಸಾಲನ್ನು ಅರ್ಥ ಮಾಡ್ಕೊಂಡು ಓದಿದ್ದಾದರೆ ಯಾವ ಒಂದು ಪ್ರಶ್ನೆಗೂ ಕೂಡ ನಿಮಗೆ ಗೊಂದಲ ಆಗೋದಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳೇ, ದಯವಿಟ್ಟು ಎಲ್ಲವನ್ನೂ ಕೂಡ ಅರ್ಥೈಸಿಕೊಂಡು ಓದಿ. ಆಮೇಲೆ ಈ ಒಂದು ಪರೀಕ್ಷೆ ಬರೆಯುವ ಸಂದರ್ಭದಲ್ಲಿ ಸರಿಯಾಗಿ ಪ್ರಶ್ನೆಯ ಅರ್ಥ ಮಾಡಿಕೊಂಡು ಒಂದೇ ಸಾರಿ ಸರಿಯಾದ ಉತ್ತರವನ್ನು ಬರೀಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.